ಸಾರ್ವಜನಿಕರಲ್ಲಿ ಪೊಲೀಸರ ಬಗೆಗಿರುವ ಭಯ ಹಿಂಜರಿಕೆಗಳನ್ನು ಹೋಗಲಾಡಿಸಿ ಅವರ ಮನೆ ಬಾಗಿಲಿಗೆ ತೆರಳಿ ಸಮಸ್ಯೆ ಆಲಿಸಿ ಅಲ್ಲಿಯೇ ಪರಿಹಾರ ಸೂಚಿಸುವ ಉದ್ದೇಶದಿಂದ ಜಾರಿಗೆ ತಂದಿರುವ ನೂತನ ಬೀಟ್ ವ್ಯವಸ್ಥೆ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನು ಚಾಮರಾಜನಗರದಲ್ಲಿಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಬಿಟಿ ಕವಿತಾ ಉದ್ಘಾಟಿಸಿದರು. ಬಳಿಕ ಅವರು ಅಧಿಕಾರಿಗಳೊಂದಿಗೆ ಮನೆ ಮನೆಗೆ ತೆರಳಿ ನೂತನ ಯೋಜನೆ ಕುರಿತಂತೆ ಗಸ್ತು ಅಧಿಕಾರಿಗಳ ಮಾಹಿತಿ ಇರುವ ಭಿತ್ತಿಚಿತ್ರಗಳನ್ನು ಅಂಟಿಸಿ ಯೋಜನೆಯ ಕುರಿತು ಮಾಹಿತಿ ನೀಡಿದರು. ಈ ವೇಳೆ ಉಪ ವರಿಷ್ಠಾಧಿಕಾರಿ ಲಕ್ಷ್ಮಯ್ಯ, ಧರ್ಮೇಂದ್ರ, ನಗರಸಭಾ ಸದಸ್ಯರಾದ ಕುಮುದಾ ಕೇಶವಮೂರ್ತಿ, ಕ್ಲಸ್ಟರ್ ಬೀಟ್ನ ಮುಖ್ಯಸ್ಥ ಗುರುಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಮರ್ಜೆನ್ಸಿ ನೀವು 112 ಮಾತ್ರ ಕರೆದ್ಬಿಟ್ರೆ.
ಬಳಿಕ ಡಾಕ್ಟರ್ ಬಿಟಿ ಕವಿತಾ, ರಾಜ್ಯ ಗೃಹ ಇಲಾಖೆ ಸಹಯೋಗದಲ್ಲಿ ಮನೆ ಮನೆಗೆ ಪೊಲೀಸ್ ಎಂಬ ಸಾರ್ವಜನಿಕ ಸ್ನೇಹಿ ನೂತನ ಕಾರ್ಯಕ್ರಮ ಆರಂಭಿಸಲಾಗಿದೆ. ಯೋಜನೆ ಅನುಸಾರ ಬೀಟ್ಗೆ ಸಂಬಂಧಿಸಿದ ತರಬೇತಿ ಪಡೆದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಪ್ರತಿ ಮನೆಗಳಿಗೂ ತೆರಳಿ ಸಮಸ್ಯೆ ಆಲಿಸಿ ಸ್ಥಳದಲ್ಲಿಯೇ ಕಾನೂನು ಚೌಕಟ್ಟಿನಲ್ಲಿ ಪರಿಹಾರ ಸೂಚಿಸಲಿದ್ದಾರೆ ಎಂದರು.
ಹಿರಿಯ ನಾಗರಿಕರಿಗೆ ನಿಮಗೆ ತೊಂದರೆ ಆಗುತ್ತೆ ಅನ್ನುವಂಥ ಭಯ ಇಲ್ಲದೇನೆ ಧೈರ್ಯವಾಗಿ ಮಾಹಿತಿಯನ್ನ ಹಂಚಿಕೊಳ್ಳುವಂತ ಕೆಲಸವನ್ನ ನೀವು ಮಾಡಬೇಕು. ನಿಜವಾಗ್ಲೂ ಕೂಡ ಇದು ಒಂದು ಬ್ರಾಡರ್ ಮ್ಯಾನರ್ ಅಲ್ಲಿ it's very thoughtful initiative. ಇದು ನಿಜವಾಗ್ಲೂ ಪ್ರತಿ ಮನೆ, ಪ್ರತಿ ವ್ಯಕ್ತಿಯನ್ನ ಕೂಡ ಪೊಲೀಸ್ ರೀಚ್ ಆಗುವಂತ ಒಂದು ಕ್ರಮ ಆಗಿರೋದ್ರಿಂದ ಇದರಿಂದ ಸೊಸೈಟಿಗೆ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ಸಮಾಜ ಎಲ್ಲರೂ ಸಹಬಾಳ್ವೆಯಿಂದ ಬಾಳುವಂತ ಒಂದು ಪರಿಸ್ಥಿತಿಗೆ, ಮತ್ತೆ ಪೊಲೀಸಿಂಗ್ ಅಲ್ಲಿ ಮತ್ತೆ ಬೇರೆ ಯಾವ ಅಪರಾಧಗಳು, ಬೇರೆ ಯಾವ ತೊಂದರೆಗಳು ಕೂಡ ಬರದೇ ಇರೋ ರೀತಿನಲ್ಲಿ ನಾವು ಮುಂಚಿತವಾಗಿ ಸಿದ್ಧ ಆಗ್ಲಿಕ್ಕೆ.
ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂಎನ್ ಶಶಿಧರ್, ಪೊಲೀಸ್ ವ್ಯವಸ್ಥೆಯನ್ನು ಮತ್ತಷ್ಟು ಜನಪರಗೊಳಿಸಲು ಸಾರ್ವಜನಿಕರೊಂದಿಗೆ ಪೊಲೀಸರು ಉತ್ತಮ ಒಡನಾಟ ಇಟ್ಟುಕೊಳ್ಳುವ ನಿಟ್ಟಿನಲ್ಲಿ ಮನೆ ಮನೆಗೆ ಪೊಲೀಸರು ಭೇಟಿ ನೀಡಿ ಸಮಸ್ಯೆ ಆಲಿಸಿ ಕ್ರಮ ಕೈಗೊಳ್ಳಲಿದ್ದಾರೆ. ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗೆ ಅಪರಾಧ ಮುಕ್ತ ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಈ ವಿನೂತನ ಕಾರ್ಯಕ್ರಮ ಆರಂಭಿಸಲಾಗಿದೆ ಎಂದರು.
ಹಿಂಜರಿಕೆ ನನ್ನ ಕಾರಣಕ್ಕೆ ನಾವೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮ ಇದೆ. ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಸಮಸ್ಯೆಗಳಿದ್ರೆ ನೇರವಾಗಿ ಬಂದು ಆ ನಂಬರ್ಗಳಿದೆ, ಆ ನಂಬರ್ಗಳಿಗೆ ಕಾಲ್ ಮಾಡೋದ್ರ ಮುಖಾಂತರ ಅಥವಾ ಮೇಲಧಿಕಾರಿಗಳಿಗೆ ಭೇಟಿ ಮಾಡೋ ಮುಖಾಂತರ, ಸ್ಥಳೀಯ ಪೊಲೀಸ್ ಠಾಣೆ ಇವರಿಗೆ ಭೇಟಿ ಮಾಡೋ ಮುಖಾಂತರ ಏನಾದ್ರು ಅನುಮಾನಗಳಿದ್ರೆ ಅದ್ರ ಬಗ್ಗೆ ಪರಿಹರಿಸ್ಕೋಬಹುದು.
ಸೇಫ್ಟಿನ ನಮ್ಮ ಮನೆ ಬಂದು
ಕ್ಲಸ್ಟರ್ ಬೀಟ್ನ ಮುಖ್ಯಸ್ಥರಾದ ಗುರುಸ್ವಾಮಿ, ಪೊಲೀಸ್ ಇಲಾಖೆಯು ಸಾರ್ವಜನಿಕ ಸ್ನೇಹಿಯಾಗಿದ್ದು ಸಾರ್ವಜನಿಕರು ಪೊಲೀಸರ ಬಗ್ಗೆ ಯಾವುದೇ ಹಿಂಜರಿಕೆ ತೋರದೆ ಅವರಿಗೆ ಸಹಕರಿಸಬೇಕು, ಯಾವುದೇ ದೂರುಗಳಿದ್ದರೂ ಸಲ್ಲಿಸಬೇಕು. ಇದೊಂದು ಉತ್ತಮ ಜನಪರ ಕಾರ್ಯಕ್ರಮವಾಗಿದ್ದು ಎಲ್ಲರೂ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದರು.
ಆ ಥರ ಈಗ ಇಲ್ಲ. ಒಂದು ಚಿಕ್ಕ ಮಕ್ಕಳು ಕೂಡ ಪೊಲೀಸ್ನವ್ರು ಮಾತಾಡ್ಸೋಂಥ ಪರಿಸ್ಥಿತಿ ಬಂದಿದೆ. ಪೊಲೀಸ್ನವ್ರಿಗೂ ನಮಗೂ ಬಾಂಧವ್ಯಗಳು ಚೆನ್ನಾಗಿದೆ, ಸಾರ್ವಜನಿಕ ಬಾಂಧವ್ಯಗಳು ಚೆನ್ನಾಗಿದೆ, ಸ್ಪಂದಿಸ್ತಾರೆ ಸಾರ್ವಜನಿಕರು. ಈ ಕಾರ್ಯಕ್ರಮ ಹೀಗೆ ಮುಂದುವರೆದ್ರೆ ನಮ್ಮ ಸಾರ್ವಜನಿಕರಿಗೆ ತುಂಬಾ ಸಹಾಯ ಆಗುತ್ತೆ.